ಸ್ನೇಹಿತರೆ, ಎಲ್ರಿಗೂ ಸ್ವಾಗತ. ಇನ್ಫಾರ್ಮೇಷನ್ ಲೋಡೆಡ್ ಚಾನಲ್ಗೆ ಸ್ವಾಗತ. ಈಗ ಕರ್ನಾಟಕ ಸರ್ಕಾರದಿಂದ ಎಲ್ಲ ರೈತರಿಗೂ ಕೂಡ ಬರ ಪರಿಹಾರದ ಬಗ್ಗೆ ಬರ ಪರಿಹಾರವನ್ನು ಕೊಟ್ಟಿದ್ದಾರೆ. ಆ ಬರ ಪರಿಹಾರ ನಿಮಗೆ ಬಂದಿದೆಯೋ ಇಲ್ವೋ ಅಂತೇಳಿ ಹೇಗೆ ಚೆಕ್ ಮಾಡೋದು ಅಂತ ನಾನಿಲ್ಲಿ ಇವತ್ತು ತಿಳಿಸ್ಕೊಡ್ತೀನಿ. ಮೊದಲು ಗೂಗಲ್ಗೆ ಹೋಗ್ಬಿಟ್ಟು ಪರಿಹಾರ ಅಂಥೇಳಿ ಚ ಸರ್ಚ್ ಮಾಡಿ. ಅಲ್ಲಿ ಈ ಥರ ನಿಮಗೆ ಟ್ಯಾಬ್ ಓಪನ್ ಆಗುತ್ತೆ. ಇಲ್ಲಿ ಪರಿಹಾರ ಭೂಮಿ ಆನ್ಲೈನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನಿಮಗೆ ಈ ಥರ ಬರುತ್ತೆ. ಇಲ್ಲಿ old report, new report, village list ಅಂತ ಇದೆ. ಇಲ್ಲಿ ವಿಲೇಜ್ ಲಿಸ್ಟ್ಗೆ ಹೋಗ್ರಿ. ಆಮೇಲೆ ಇಲ್ಲಿ ನೀವು ಯಾವ ವರ್ಷ, ಯಾವ ಸೀಸನ್ನು, ಏನು ಅಂತ ಎಲ್ಲ, ಯಾವ ಡಿಸ್ಟಿಕ್ ಅಂತೆಲ್ಲ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಫಸ್ಟು ಸೆಲೆ ಇಯರ್ನ ಸೆಲೆಕ್ಟ್ ಮಾಡ್ತೀನಿ. ಇಲ್ಲೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನ್ನು ಸೆಲೆಕ್ಟ್ ಮಾಡಿ. ಸೀಸನ್ ಬಂದ್ಬಿಟ್ಟು ಖಾರಿಫ್ ಅಂತ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡಿ. ವಿಪತ್ತಿನ ವಿಧ, ಸ್ವಲ್ಪ ಸರ್ ಸರ್ವರ್ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಲ್ಯಾಗ್ ಆಗ್ತಿದೆ. ವಿಪತ್ತು ಬಂದ್ಬಿಟ್ಟು ಡ್ರಾಟ್, ಬರ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಎಲ್ಲವನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಜಿಲ್ಲೆ, ನಾನು ನಿಮಗೆ ಎಕ್ಸಾಂಪಲ್ ಕೊಡೋಕ್ಕೋಸ್ಕರ ಒಂದು ಜಿಲ್ಲೆ ತುಮಕೂರು ಅಂತ ಸೆಲೆಕ್ಟ್ ಮಾಡ್ತೀನಿ. ಹಾಂ, ತುಮಕೂರು, ಸಾರಿ, ತುಮಕೂರು ಆಯಿತು. ಈಗ ತಾಲೂಕು, ಹೋಬಳಿ, ಆಮೇಲೆ ಗ್ರಾಮ, ಯಾವುದೋ ಒಂದು ಗ್ರಾಮ ಸೆಲೆಕ್ಟ್ ಮಾಡಿ. ಈಗ ಇಲ್ಲಿ ಗೆಟ್ ರಿಪೋರ್ಟ್, ವರದಿ ಪಡೆಯಿರಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಆ ಗ್ರಾಮದಲ್ಲಿ ಯಾರ್ಯಾರಿಗೆ ಬರ ಪರಿಹಾರ ಬಂದಿದೆ ಅನ್ನೋದನ್ನ ಎಲ್ಲ ಮಾಹಿತಿ ನಿಮಗೆ ತೋರಿಸುತ್ತೆ. ಇಲ್ಲಿ ನೀವು ನೋಡ್ಬೋದು, ಅವ್ರ ಹೆಸರು, ಯಾರ ಹೆಸರಲ್ಲಿದೆ ಜಮೀನು, ಅವ್ರ ಅವ್ರ ಹೆಸರಿದೆ, ಯಾವ ಸರ್ವೆ ನಂಬರು, ಯಾವ ಬೆಳೆಗೋಸ್ಕರ ಬಂದಿದೆ, ಮತ್ತು ಯಾವ ಡೇಟಿಂದ ನೋಡ್ರಿ, ಜನವರಿದು ಬಂದಿದೆ, ಮತ್ತು ಅಮೌಂಟ್ ಎಷ್ಟು ಅಮೌಂಟ್ ಬಂದಿದೆ ನಿಮಗೆ ಅಂತೇಳಿ ಇಲ್ಲಿ ತೋರಿಸ್ತಿದ್ದಾರೆ. ಇನ್ನೊಂದು ಮಾಹಿತಿ, ಇಲ್ಲಿ ನಿಮಗೆ ಪೇಮೆಂಟ್ ಯಾಕೆ ಫೇಲ್ ಆಗಿದೆ, ನಿಮಗೆ ದುಡ್ಡು ಯಾಕೆ ಬಂದಿಲ್ಲ ಅಂತಲೂ ಕೂಡ ಚೆಕ್ ಮಾಡ್ಬೋದು. ಇಲ್ಲಿದೆ ನೋಡಿ, ಪಾವತಿ ವಿಫಲ ಪ್ರಕರಣಗಳು ಅಂತೇಳಿ, ಅಲ್ಲಿ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಒಂದಿಬ್ಬರಿಗೆ ಪೇಮೆಂಟ್ ಫೇಲ್ ಆಗಿದೆ. ಕಾರಣ ತಿಳಿಸಿದ್ದಾರೆ ಅವರು, ಯಾಕೆಂದರೆ I F S C code ಅವರು ಬ್ಯಾಂಕ್ದು ಕರೆಕ್ಟಾಗಿ ಕೊಟ್ಟಿಲ್ಲ, ಮತ್ತು ಆಧಾರ್ ಕಾರ್ಡನ್ನ ಅವ್ರಿಗೆ ಲಿಂಕ್ ಮಾಡಿಲ್ಲ. ಈ ಆಧಾರದಿಂದ ಅವರಿಗೆ ಎರಡು ಸಾವಿರ ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ ಬರಬೇಕಿತ್ತು, ಆದರೂ ಕೂಡ ಬಂದಿಲ್ಲ. ಆ ಥರ ಇಲ್ಲೂ ಕೂಡ ಚೆಕ್ ಮಾಡ್ಕೋಬೋದು ನೀವು ಬಂದಿಲ್ಲ ಅಂತಂದರೆ. ಹೀಗೆ ಇವೆರಡರಲ್ಲೂ ನಿಮ್ಮ ಎರಡು ಲಿಸ್ಟಲ್ಲೂ ನಿಮ್ಮ ಹೆಸರಿಲ್ಲ ಅಂದರೆ ಆವಾಗ ನೀವು ವಿಲೇಜ್ ಅಕೌಂಟೆಂಟ್ ಹತ್ರ ಹೋಗಿ ಆಧಾರ್ ಕಾರ್ಡನ್ನ ತಗೊಂಡು ವಿಚಾರಿಸಿ, ಅವರು ಏನಕ್ಕೆ ಬಂದಿಲ್ಲ ಎಲ್ಲ ಅಂತ ಮಾಹಿತಿ ಹೇಳ್ತಾರೆ. ಈಗ ಹಳೆಯದಾಯಿತು. ಈಗ ಹೊಸದಾಗಿ ಸೆಂಟ್ರಲ್ ಗೌರ್ಮೆಂಟಿಂದ ಫಂಡ್ ಬಂದಿದೆ, ಅದನ್ನು ಕೂಡ ನಿಮಗೆ ಎಲ್ಲರೂ ಕೂಡ ಸ್ಯಾಂಕ್ಷನ್ ಮಾಡ್ತಾರೆ. ಅದು ಇನ್ನೂ ಇಲ್ಲಿ ನ್ಯೂ ರಿಪೋರ್ಟ್ ಅಂತ ಇದೆಯಲ್ಲ, ಅದರಲ್ಲಿ ಅಪ್ಲೋಡ್ ಆಗುತ್ತೆ. ಅದು ಇನ್ನೂ ಬಂದಿಲ್ಲ. ಬಂದಮೇಲೆ ನಾನು ಮತ್ತೆ ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ಥರ ಮಾಹಿತಿ ಬೇಕಂದರೆ ನಮ್ಮ ಇನ್ಫಾರ್ಮೇಷನ್ ಲೋಡೆಡ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.